ಸರ್, ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಪ್ರೊಟೆಸ್ಟ್ ಮಾಡ್ತಾ ಇದೆ ಒಂದು ರಸ್ತೆ ಗುಂಡಿಗಳ ವಿರುದ್ಧ ಅಂತ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ ನೀವು?
ಸರ್, ನಮಗೆ ಎಲ್ರಿಗೂ, ಇಡೀ ಬೆಂಗಳೂರಿನ ಜನರಿಗೆ ತಿಳಿದಿದೆ, ಇವತ್ತು ರಸ್ತೆಗಳು ಕುಲಗೆಟ್ಟು ಹೋಗಿರುವಂಥದ್ದು, ಗುಂಡಿಗಳು, ಅದನ್ನು ತೇಪ ಹಾಕಿದರೂ ಕೂಡ ಹಾಳಾಗುವಂಥದ್ದು. ಇತ್ತೀಚೆಗೆ ಪ್ರಧಾನಿಯವರು ಬಂದಾಗಂತೂ ಎರಡೇ ದಿವಸದಲ್ಲೇ ಅದು ಕಿತ್ತು ಹೋಗುವಂಥ ಒಂದು ವಾತಾವರಣ. ಅದರಲ್ಲಿ ಒಂದಷ್ಟು ಸಾವುಗಳು, ಇವಾಗ ಎಷ್ಟೋ ಸಾವುಗಳು ರಿಪೋರ್ಟೇ ಆಗಲ್ಲ ಅಂತ ಹೇಳುವಂಥದ್ದು ಒಂದು ಸಾಮಾನ್ಯ ಮಾಹಿತಿ ಇದೆ. ಅರ್ಥಾತ್ ಗುಂಡಿಗೆ ಬಿದ್ದು ಸಾಯುವಂಥ ಪರಿಸ್ಥಿತಿ, ಟೂ ವೀಲರ್ಸ್ ಇರ್ಬೋದು, ಆಕ್ಸಿಡೆಂಟ್ಗಳು, ಅಪಘಾತಗಳು, ಇದೆಲ್ಲ ಕಂಡು ಇದಕ್ಕೊಂದು ಇತಿಶ್ರೀ ಆಗಬೇಕು. ಏನೋ ಆಮ್ ಆದ್ಮಿ ಪಾರ್ಟಿಯವರು ಈ ಒಂದು ಇದನ್ನು ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕರ ಪರವಾಗಿ ಗುಂಡಿಗಳನ್ನು ಒಂದು ಸರಿಯಾಗಿ ದುರಸ್ತಿ ಮಾಡಬೇಕು, ಸಾವು ನೋವುಗಳಿಗೆ ಹೊಣೆಗಾರಿಕೆ ಹೊತ್ತು ಅಂತ ಒಂದು ಘಟನೆಗಳು ನಡೆಯದಂತೆ ನೋಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಒಂದು ಭಾವನೆಯಿಂದ ನಾನು ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದೇನೆ.
ಸರ್, ಹಂಗಾದ್ರೆ ಈಗ ನೀವು ಹೇಳ್ತಾ ಇರೋ ಪ್ರಕಾರ ಈಗ ಇದು ಸಾವಲ್ಲ, ಕೊಲೆ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಇದೊಂದು ಹತ್ಯೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಅಧಿಕಾರಸ್ಥರಿಗೆ, ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ತಿಳಿದಿದ್ದು, ಇಷ್ಟು ಕೂಡ ಮಾಧ್ಯಮಗಳಲ್ಲಿ, ರಾಜಕೀಯ ಪಕ್ಷಗಳು, ಆಮ್ ಆದ್ಮಿ ಪಾರ್ಟಿ ಅಂತ ಒಂದು ರಾಜಕಾರಣ ಇದನ್ನ ಪದೇ ಪದೇ ಒತ್ತಿ ಒತ್ತಿ ಹೋರಾಟ ಮಾಡಬೇಕಾದ್ರೆ ಅಥವಾ ಸಾವುಗಳು ಸಂಭವಿಸಬೇಕಾದ್ರೆ ಇದರ ಬಗ್ಗೆ ಇಷ್ಟು ದಿವ್ಯ ನಿರ್ಲಕ್ಷ್ಯ ಮಾಡ್ತಾರೆ. ಒಬ್ಬ ಪ್ರಧಾನಿ ಬಂದಾಗ ಇವರಿಗೆ ಡಾಮರೀಕರಣ ಮಾಡ್ತಾರೆ, ಆದರೆ ಅದು ಕೂಡ ಕಿತ್ತು ಹೋಗುವಂಥ ಒಂದು ಕೆಲಸವನ್ನ ಮಾಡ್ತಾರೆ. ಭ್ರಷ್ಟಾಚಾರ ತುಂಬಿ ತುಳುಕಿದೆ ಇವತ್ತು. 40%, 50%, 100% ಏನು ಅಂತ ಗೊತ್ತಿಲ್ಲ. ಇಂಥ ಒಂದು ವಾತಾವರಣದಲ್ಲಿ ಖಂಡಿತವಾಗಿ ಇದನ್ನು ನಾವು ಹತ್ಯೆ ಅಂತಲೇ ಹೇಳುವಂಥ ಒಂದು ಪರಿಸ್ಥಿತಿಗೆ ಬರಬೇಕಾಗಿದೆ. ಇದು ನಿಯೋಜಿತ ಹತ್ಯೆ. ಇಂಥ ಒಂದು ನಿರ್ಲಕ್ಷ್ಯ, ದಿವ್ಯ ನಿರ್ಲಕ್ಷ್ಯ, ಇದನ್ನು ನಾವು ಹತ್ಯೆ ಅಂತ ಆರೋಪ ಮಾಡಬೇಕಾಗಿದೆ.
ಸರ್, ನಮ್ಗಂದ್ರೆ ಯಾವ ತರ ಇನ್ಫ್ರಾಸ್ಟ್ರಕ್ಚರ್ ಬೇಕಿದೆ ಸರ್ ಈಗ ನಮಗೆ? ನಮ್ಮ ಕರ್ನಾಟಕ ಯಾವ ತರ ಆಡಳಿತ ಬೇಕಾಗ್ಬೋದು?
ನೋಡಿ, ನಮಗೆ ಈಗ ಇವತ್ತಿನ ಈ ರಾಜಕಾರಣ ಜನರಿಗೆ ಬೇಸತ್ತು ಹೋಗಿದೆ. ನಾನು ಯಾರಲ್ಲೂ ಮಾತಾಡ್ಬೇಕಾದ್ರೆ, ನಾನೀಗೊಬ್ಬ ಆಟೋದವರಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದೆ. ಅವರಿಗಂತೂ ರಾಜಕಾರಣ ಅಲ್ಲ, ಯಾರ ಬಗ್ಗೆನೂ ವಿಶ್ವಾಸ ಇಲ್ಲ ರೀ, ಎಲ್ಲರೂ ಕೂಡ ನಮ್ಮಂಥವ್ರನ್ನ ಯಾರೂ ನೋಡಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಇದು ವಸ್ತುಸ್ಥಿತಿಯಾಗಿದೆ. ಭ್ರಷ್ಟಾಚಾರ ತುಂಬಿ ತುಳುಕಿದೆ ಮಾತ್ರ ಅಲ್ಲ, ಅದಕ್ಕೆ ನಮಗೆ ದೆಹಲಿ ಮಾದರಿ ಇರ್ಬೋದು. ಇವತ್ತು ದೆಹಲಿಯಲ್ಲಿ ಒಂದು ಸರ್ಕಾರ ಜನರಿಗೆ ಉಚಿತ ಶಿಕ್ಷಣವನ್ನು ಕೊಡುವಂಥದ್ದು, ಉಚಿತ ಆರೋಗ್ಯವನ್ನು ಕೊಡುವಂಥದ್ದು, ಅದಕ್ಕಿಂತಲೂ ಮುಖ್ಯವಾಗಿ ಗುಣಮಟ್ಟದ ಆಡಳಿತ, ಭ್ರಷ್ಟಾಚಾರ ಝೀರೋ, ಭ್ರಷ್ಟಾಚಾರ 100% ಕೆಲಸ ಅಂತ ಹೇಳುವ ಒಂದು ವಿಚಾರದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಕೆಲಸ ಮಾಡೋದು ಮಾತ್ರ ಅಲ್ಲ, ನೀವು ಮಾಧ್ಯಮದಲ್ಲಿ ಸುಮ್ಮನೆ ಗೂಗಲ್ ಮಾಡಿದರೆ ನಿಮಗೆ ಸಿಗ್ತದೆ. ದೆಹಲಿ ಸರ್ಕಾರ ಇಡೀ ದೇಶದಲ್ಲಿ ಲಾಭದಲ್ಲಿರುವ ಸರ್ಕಾರ. ನೀವು ಅದನ್ನೇ ನಾವು ಯೋಚನೆ, ಒಂದು ಸರ್ಕಾರ ಲಾಭಕ್ಕೆ ಹೇಗೆ ಬರ್ತದೆ? ಲಾಭಕ್ಕೆ ಬರಬೇಕು ಅಂತ ಹೇಳಿದರೆ ಅಲ್ಲಿ ಭ್ರಷ್ಟಾಚಾರ ಝೀರೋ ಆಗಬೇಕು. ಪ್ರತಿಯೊಂದಕ್ಕೂ ಅಂಕಿ ಅಂಶಗಳು, ಲೆಕ್ಕಾಚಾರಗಳಿದ್ದಾಗ ಮಾತ್ರ ಅಂತ ಒಂದು ಪರಿಸ್ಥಿತಿ ಸಾಧ್ಯ. ಅಂಥ ಒಂದು ಮಾದರಿ ನಮ್ಮ ಕರ್ನಾಟಕದಲ್ಲೂ ಬರಬೇಕು, ಬೆಂಗಳೂರಿನಲ್ಲೂ ಬರಬೇಕು. ಮುಂದಿನ BBMP ಚುನಾವಣೆ ಇದೆ, ಇಲ್ಲೂ ಕೂಡ ನಾವೆಲ್ಲರೂ ಕೂಡ ಮತವನ್ನು ಆಮ್ ಆದ್ಮಿ ಪಾರ್ಟಿ ಅಂತ ಒಂದು ಒಳ್ಳೆಯ ರಾಜಕಾರಣಕ್ಕೆ, ಒಳ್ಳೆಯ ಜನಪ್ರತಿನಿಧಿಗೆ ಹಾಕುವ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ನಾನು ನನ್ನ ಅಭಿಪ್ರಾಯ.
ಸರ್, ಗೌರ್ಮೆಂಟಿಗೆ ಏನು ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಇವತ್ತು ಸರ್ಕಾರಕ್ಕೆ ಏನು ಹೇಳಿದ್ರು ಇವತ್ತು ನಾಟಲ್ಲ, ಅವರು ಯಾರನ್ನೂ ಇವತ್ತು ಗಮನಿಸಲ್ಲ ಅಂತ ಹೇಳೋ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತು ತನಿಖಾ ಸಂಸ್ಥೆಗಳಿರ್ಬೋದು, ಯಾವುದೇ ಒಂದು ಇಂಜಿನಿಯರಿಂಗ್ ವಿಭಾಗಗಳಿರ್ಬೋದು. ಆದ್ರಿಂದ ಸರ್ಕಾರಕ್ಕೆ ಹೇಳೋದಕ್ಕಿಂತ ಜಾಸ್ತಿ ಜನರಲ್ಲೇ ನಾನು ಮನವಿ ಮಾಡುವಂಥದ್ದು, ಬದಲಾವಣೆ ತರಬೇಕು. ಚುನಾವಣೆ ಬಂದಾಗ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಕೇವಲ ನಾವು ಬಾಯಲ್ಲಿ ಮಾತಾಡಿದರೆ ಸಾಧ್ಯ ಇಲ್ಲ, ನಾವೇ ಸಮಯ ಕೊಟ್ಟು ಇಳಿಬೇಕು. ನಾಗರಿಕರಾಗಿ ಅದು ನಮ್ಮ ಕರ್ತವ್ಯ ಕೂಡ ಆಗಿದೆ. ನಾವು ಕೂಡ ಒಂದಷ್ಟು ಸಮಯವನ್ನು ನೀಡಿ ರಾಜಕಾರಣ, ಹೊಸ ರಾಜಕಾರಣ ಈ ದೇಶದಲ್ಲಿ ಬರಬೇಕು ಅಂತ ಹೇಳುವ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನನ್ನ ಅಭಿಪ್ರಾಯ.
Thank you sir.
ಒಂಜಿ ಚಾನ್ಸ್ ಕೇಜ್ರಿವಾಲ್. ತುಳುನಾಡುದ ಆಡಳಿತ ಪುರಿತು ನಾದುಂಡು, ಜಾತಿ ಧರ್ಮ ಪಂತ ಪಂದು ಸೋತು ಪೋತುಂಡು. ತುಳುನಾಡುದ ಆಡಳಿತ ಪುರಿತು ನಾದುಂಡು, ಜಾತಿ ಧರ್ಮ ಪಂತ ಪಂದು ಸೋತು ಪೋತುಂಡು.
ಬಂದುಲೆ, ಇನಿ ಎಂಕಲ್ನ ದೇಶದ ಪ್ರತಿ ಒಂಜಿ ಜೋಕುಲೆಗ್ ಎಡ್ಡೆ ಶಿಕ್ಷಣ ಸರಕಾರಿ ಶಾಲೆ ತಿಕ್ಕೊಡಾಂಡ, ಪ್ರತಿ ಒಂಜಿ ನಾಗರಿಕಗ್ ಎಡ್ಡೆ ಆರೋಗ್ಯ ವ್ಯವಸ್ಥೆ ಸರ್ಕಾರಿ ಹಾಸ್ಪಿಟಲ್ ತಿಕ್ಕೊಡು ಪಂಡಾಂಡ, ಪ್ರತಿ ಒಂಜಿ ನಾಗರಿಕರು ಭ್ರಷ್ಟಾಚಾರ ರಹಿತ ಸರಕಾರಿದ ಸೌಲಭ್ಯ ಸೇವೆದ ಸೌಲಭ್ಯನು ಜೊತೆ ನಿಖಲ್ ಮಾತೆರ್ಲ ಆಮ್ ಆದ್ಮಿ ಪಾರ್ಟಿ ದೊಟ್ಟಿಗೆ ಕೈ ಜೋಡಿಸಾಲೆ.
ಕರೆಂಟ್ ಬೊಕ್ಕ ನೀರು ಪಟ್ಟಿಗೆ ಕಾಸು ದಾಂತಿ ಬೇಲೆ ಮಪ್ಪುಗ, ತುಳುನಾಡುನು ಬಂಗಾರು ಮನ್ಪುಗ. ಕರೆಂಟ್ ಬೊಕ್ಕ ನೀರು ಪಟ್ಟಿಗೆ ಕಾಸು ದಾಂತಿ ಬೇಲೆ ಮಪ್ಪುಗ, ತುಳುನಾಡುನು ಬಂಗಾರು ಮನ್ಪುಗ.
ಬಂದುಲೆ, ಇನಿ ಎಂಕಲ್ನ ದೇಶದ ಪ್ರತಿ ಒಂಜಿ ಜೋಕುಲೆಗ್ ಎಡ್ಡೆ ಶಿಕ್ಷಣ ಸರಕಾರಿ ಶಾಲೆ ತಿಕ್ಕೊಡಾಂಡ, ಪ್ರತಿ ಒಂಜಿ ನಾಗರಿಕಗ್ ಎಡ್ಡೆ ಆರೋಗ್ಯ ವ್ಯವಸ್ಥೆ ಸರ್ಕಾರಿ ಹಾಸ್ಪಿಟಲ್ ತಿಕ್ಕೊಡು ಪಂಡಾಂಡ, ಪ್ರತಿ ಒಂಜಿ ನಾಗರಿಕರು ಭ್ರಷ್ಟಾಚಾರ ರಹಿತ ಸರಕಾರಿದ ಸೌಲಭ್ಯ ಸೇವೆದ ಸೌಲಭ್ಯನು ಜೊತೆ ನೋಡಾಂಡ ನಿಖಲ್ ಮಾತೆರ್ಲ ಆಮ್ ಆದ್ಮಿ ಪಾರ್ಟಿ ದೊಟ್ಟಿಗೆ ಕೈ ಜೋಡಿಸಾಲೆ.
ಏರ್ಲಾ ಮನ್ಪಂದಿನ ಎರೆಗ್ಲಾ ಆವಂದಿನ ಅಭಿವೃದ್ಧಿ ಮನ್ಪುಗ. ಒಂಜಿ ಚಾನ್ಸ್ ಕೇಜ್ರಿವಾಲ್, ಕೇಜ್ರಿವಾಲ್, ಒಂಜಿ ಚಾನ್ಸ್ ಕೇಜ್ರಿವಾಲ್, ಕೇಜ್ರಿವಾಲ್.
ಎದ್ದೇಳಿ ಕನ್ನಡಿಗರ, ನಾಳೆ ನಮ್ಮದಾಗಲಿ, ಗೆದ್ದು ನಾಡನುಳಿಸಲಿ ಆಮ್ ಆದ್ಮಿ ಪಕ್ಷ, ಆಮ್ ಆದ್ಮಿ ಪಕ್ಷ.
ನಮ್ಮ ದೇಶದ ಪ್ರತಿಯೊಂದು ಮಗುವಿಗೂ ಕೂಡ ಉತ್ತಮ ಗುಣಮಟ್ಟದ ಸರಕಾರಿ ಶಿಕ್ಷಣ, ಪ್ರತಿಯೊಬ್ಬ ನಾಗರಿಕನಿಗೆ ಉತ್ತಮ ಆರೋಗ್ಯದ ಸವಲತ್ತು, ಭ್ರಷ್ಟಾಚಾರ ರಹಿತ ಸುಂದರ ಭಾರತದ ಒಂದು ಕಲ್ಪನೆ, ಇದು ಕೇವಲ ಆಮ್ ಆದ್ಮಿ ಪಕ್ಷದಿಂದ ಮಾತ್ರ ಸಾಧ್ಯ. ಬನ್ನಿ, ಆಮ್ ಆದ್ಮಿ ಪಾರ್ಟಿಯೊಂದಿಗೆ ಕೈಜೋಡಿಸಿ.
ಆಮ್ ಆದ್ಮಿ ಪಕ್ಷದ ಸವಾಲು ಕೇಳಿ ಬನ್ನಿ, ಆಮ್ ಆದ್ಮಿ ಎಂದರೆ ನಾವು ನೀವು ಎನ್ನಿ. ಆಮ್ ಆದ್ಮಿ ಪಕ್ಷದ ಸವಾಲು ಕೇಳಿ ಬನ್ನಿ, ಆಮ್ ಆದ್ಮಿ ಎಂದರೆ ನಾವು ನೀವು ಎನ್ನಿ. ನಾವು.
ನೀವು ನಾವು, ನಾವು ನೀವು, ನಾವು ನಾವು ನೀವು.
ನಮ್ಮ ದೇಶದ ಪ್ರತಿಯೊಂದು ಮಗುವಿಗೂ ಕೂಡ ಉತ್ತಮ ಗುಣಮಟ್ಟದ ಸರಕಾರಿ ಶಿಕ್ಷಣ, ಪ್ರತಿಯೊಬ್ಬ ನಾಗರಿಕನಿಗೆ ಉತ್ತಮ ಆರೋಗ್ಯದ ಸವಲತ್ತು, ಭ್ರಷ್ಟಾಚಾರ ರಹಿತ ಸುಂದರ ಭಾರತದ ಒಂದು ಕಲ್ಪನೆ, ಇದು ಕೇವಲ ಆಮ್ ಆದ್ಮಿ ಪಕ್ಷದಿಂದ ಮಾತ್ರ ಸಾಧ್ಯ. ಬನ್ನಿ, ಆಮ್ ಆದ್ಮಿ ಪಾರ್ಟಿಯೊಂದಿಗೆ ಕೈಜೋಡಿಸಿ.
ಆಮ್ ಆದ್ಮಿ ಪಕ್ಷದ ಸವಾಲು ಕೇಳಿ ಬನ್ನಿ. ಆಮ್ ಆದ್ಮಿ ಅಂದರೆ ನಾವು ನೀವು ಎನ್ನಿ. ಆಮ್ ಆದ್ಮಿ ಪಕ್ಷದ ಸವಾಲು ಕೇಳಿ ಬನ್ನಿ. ಆಮ್ ಆದ್ಮಿ ಎಂದರೆ ನಾವು ನೀವು ಎನ್ನಿ. ನಾವು ನೀವು, ನಾವು ನಾವು ನೀವು.